ಇದೇ ಕಣ್ರಿ ಧ್ರುವ ಸರ್ಜಾ ಅವರ ಫಾರ್ಮ್ ಹೌಸ್. ಅವ್ರ ಫಾರ್ಮ್ ಹೌಸ್ ಎದುರುಗಡೆ ಲಯನ್ ಅಂತ ಬರ್ದಿದ್ದಾರೆ ಕಣ್ರಿ. ಅದೇನಕ್ಕೆ ಬರ್ದಿದ್ದಾರೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನಾನು ಇವತ್ತು ನಿಮಗೆ ತೋರ್ಸೋಕೆ ಹೋಗ್ತಿರೋದು ಧ್ರುವ ಸರ್ಜಾ ಅವರ ಫಾರ್ಮ್ ಹೌಸ್ ಕಣ್ರಿ. ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಿರೋದು ಸೋಮನಹಳ್ಳಿಯಿಂದ. ನೀವೇನಾದರೂ ಬೆಂಗಳೂರಿಂದ ಬರ್ತಿದ್ರೆ ಡೈರೆಕ್ಟ್ ಬನಶಂಕರಿಗೆ ಬನ್ನಿ. ಬನಶಂಕರಿಂದ ಕನಕಪುರ ರೋಡ್ಗೆ ತಗೊಳ್ಳಿ. ಕನಕಪುರ ರೋಡಿಂದ ಡೈರೆಕ್ಟ್ ನೀವು ಸೋಮನಹಳ್ಳಿ ಟೋಲ್ಗೆ ಬರಬೇಕಾಗುತ್ತೆ. ಸೋಮನಹಳ್ಳಿ ಟೋಲಿಂದ ಸೀದಾ ಬರ್ತೀರಿ, ಸೀದಾ ಒಂದು ಎರಡು ಕಿಲೋಮೀಟರ್ ಬರಬೇಕಾಗುತ್ತೆ. ಎರಡು ಕಿಲೋಮೀಟರ್ ಬರ್ತಿದ್ದಂಗೆ ಇಲ್ಲೊಂದು ಯೂಟರ್ನ್ ತಗೋಬೇಕಾಗುತ್ತೆ. ನೋಡ್ಕೊಳ್ಳಿ, ಅದು ವಿಡಿಯೋದಲ್ಲಿ ಕರೆಕ್ಟಾಗಿ ನೋಡಿ. ಇಲ್ಲಿ ನೋಡಿಕೊಂಡು ಯೂಟರ್ನ್ ತಗೊಳ್ಳಿ, ಯಾಕಂದರೆ ತುಂಬ ಸ್ಪೀಡಲ್ಲಿ ಗಾಡಿ ಬರ್ತಾ ಇರ್ತವೆ, ಬಸ್ಸೆಲ್ಲ ಹೆವಿ ಓಡಾಡ್ತಾ ಇರ್ತವೆ. ಇದು ಕೊಳ್ಳೇಗಾಲ ಹೈವೇ ಆಗಿರೋದ್ರಿಂದ ತುಂಬ ಗಾಡಿ ಇರ್ತವೆ. ನೋಡ್ಕೊಂಡು ಯೂಟರ್ನ್ ತಗೊಳ್ಳಿ. ಯೂಟರ್ನ್ ತಗೊಳ್ತಿದ್ದಾಗೆ ಮತ್ತೆ ನೀವು ಲೆಫ್ಟ್ ತಗೊಳ್ಬೇಕಾಗುತ್ತೆ. ಇದು nelaguli ಅನ್ನೋ ಗ್ರಾಮಕ್ಕೆ ಹೋಗುತ್ತೆ. ಈ ಗ್ರಾಮದಲ್ಲೇ ಇರೋದು ಧ್ರುವ ಸರ್ಜಾ ಅವರ ಫಾರ್ಮ್ ಹೌಸ್. ಲೆಫ್ಟ್ ತಗೊಳ್ಳಿ. ನೋಡಿ, ಇಲ್ಲಿ ನೀವು ಲೆಫ್ಟ್ ತಗೊಳ್ತಿದ್ದಾಗೆ ನಿಮಗೆ ಚಿರಂಜೀವಿ ಸರ್ಜಾ ಅವ್ರದ್ದು ಕಟೌಟು, ಬ್ಯಾನರ್ಸ್ ಎಲ್ಲ ಕಾಣಿಸುತ್ತೆ ನಿಮಗೆ. ಇದು ನಿಮಗೆ ಐಡೆಂಟಿಫೈ ಆಗುತ್ತೆ, ನಿಮಗೆ ಈಸಿ ಆಗುತ್ತೆ ಅವ್ರ ಫಾರ್ಮ್ ಹೌಸ್ಗೆ ಹೋಗೋದಕ್ಕೆ. ಹಾಗೆ ಆ ರೋಡ್ನ ಕಂಟಿನ್ಯೂ ಮಾಡಿ ಒಂದು ಕಿಲೋಮೀಟರ್ವರೆಗೂ. ಈಗಿನ ಕಾಲದಲ್ಲಿ ಎಲ್ಲ ಆಸ್ತಿ ಅಂತಸ್ತು ಅಂತ ಎಲ್ಲ ಅಣ್ಣ ತಮ್ಮ ಕಿತ್ತಾಡಿ ದೂರ ಆಗ್ತಾರೆ. ಅಂಥದ್ರಲ್ಲಿ ನಮ್ಮ ಧ್ರುವ ಸರ್ಜಾ ಅವರು ತಮ್ಮ ಅಣ್ಣನಿಗೋಸ್ಕರ ಒಂದು ದೇವಸ್ಥಾನನೇ ಕಟ್ಟಿ ಪೂಜಿಸ್ತಿದ್ದಾರೆ. ಅವ್ರು ತುಂಬ ಗ್ರೇಟ್ ಕಣ್ರಿ. ಈಗ ಡೆಡ್ ಎಂಡಲ್ಲಿ ನೋಡಿ, ಈ ರೋಡಲ್ಲಿ ಲೆಫ್ಟ್ ತಗೊಳ್ಬೇಕಾಗುತ್ತೆ. ಇಲ್ಲಿ ಲೆಫ್ಟ್ ತಗೊಂಡು ಸೀದಾ ಅಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಕಂಟಿನ್ಯೂ ಮಾಡಿ. ಹಾಗೆ ನಿಮ್ಗೆ ಗೊತ್ತಾಗುತ್ತೆ, ಬ್ಯಾನರ್ಸ್ ಎಲ್ಲ ಹಾಕಿರ್ತಾರೆ, ಬ್ಯಾರಿಕೇಡ್ ಇರುತ್ತೆ, ಮತ್ತೆ ಅವ್ರದ್ದು ಕಟೌಟ್ ಹಾಕಿರ್ತಾರೆ ಬರ್ತಡೇದು. ಈಗ ರೀಸೆಂಟಾಗಿ ಚಿರಂಜೀವಿ ಸರ್ಜಾ ಅವ್ರದ್ದು ಬರ್ತಡೇ ಆಯ್ತಲ್ವ, ಅವ್ರದ್ದು ಹಾಕಿರ್ತಾರೆ. ಸೀದಾ ಬರ್ತಾರೆ ನೋಡಿ, ಇಲ್ಲಿ ಅಪಾರ್ಟ್ಮೆಂಟ್ ಕಾಣಿಸ್ತಿಲ್ಲ. ಈ ಅಪಾರ್ಟ್ಮೆಂಟ್ ಕಾಣಿಸ್ತಿದ್ದಂಗೆ ನೀವು ಇಲ್ಲಿ ಲೆಫ್ಟ್ ತಗೊಳ್ಬೇಕಾಗುತ್ತೆ. ನೋಡ್ಕೊಳ್ಳಿ ಕರೆಕ್ಟಾಗಿ, ಬ್ಯಾನರ್ಸ್ ಎಲ್ಲ ಹಾಕಿರ್ತಾರೆ. ಯಾವ ಬ್ಯಾನರ್ಸ್ ಎಲ್ಲ ಹಾಕಿರ್ತಾರೋ ಆ ರೋಡಲ್ಲಿ ಕಂಟಿನ್ಯೂ ಮಾಡಿ ಸೀದಾ ಬನ್ನಿ. ಒಂದು ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಬನ್ನಿ. ನೋಡ್ತಾ ಇರ್ಬೋದು ನೀವು, ರೋಡೆಲ್ಲ ಸಕ್ಕದಾಗಿದೆ, ಏನು ಟೆನ್ಷನ್ ಇಲ್ಲ. ನೋಡಿ, ಇಲ್ಲಿ ಲೆಫ್ಟಲ್ಲಿ ಕಾಣಿಸ್ತಿದೆಯಲ್ಲ, ಇದೆ Dhruva Sarja farm house. Without permission ಇಲ್ಲಿ ಯಾರನ್ನೂ ಒಳಗಡೆ ಬಿಡೋದಿಲ್ಲ. ಇಲ್ಲಿ ಸೆಕ್ಯೂರಿಟಿ ಕ್ಯಾಬಿನ್ ಇದೆ ಒಂದು. ಇಲ್ಲಿ ಒಳಗಡೆ ಹೋಗ್ಬೇಕಂದ್ರೆ ಯಾರನ್ನ ಪರ್ಮಿಷನ್ ಕೇಳಬೇಕು ಅಂತ ನಮಗೂ ಗೊತ್ತಿಲ್ಲ. ನಿಮ್ಗೇನಾದ್ರೂ ಅದ್ರ ಬಗ್ಗೆ ಐಡಿಯಾ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. Thank you for watching my YouTube channels. ಹೀಗೆ ಸಪೋರ್ಟ್ ಮಾಡ್ತೀರಿ. ಧನ್ಯವಾದಗಳು.